ಅದು ನಂಗೆ ಎರಡ್ ಸಾವಿರದ ಇಪ್ಪತ್ತರಲ್ಲೇ ಕೊಟ್ಟಿದ್ರು ಆದ್ರೆ ಬರ್ಲಿ ಅವ್ರು ಕೋವಿಡ್ ಇರೋದ್ರಿಂದ ನಂಗೆ ತಗೊಳ್ಳಿಲ್ಲ ಮತ್ತೆ ನಮ್ಮ ಲೋಕನಾಥ್ ಅವರು ಬಹಳ ಇದರಿಂದ ಮಾಡಿ ಮುತುವರ್ಜಿಯಿಂದ ಮತ್ತೆ ಈ ಒಂದು ಸಮಾರಂಭದಲ್ಲಿ ಕೊಟ್ಟರು ಬಹಳ ಸಂತೋಷ ಆಗುತ್ತೆ ಒಂದು ಪುರಾತನ ಒಂದು ಹಳೆಯ ಯೂನಿವರ್ಸಿಟಿ ಒಳ್ಳೆ ಯೂನಿವರ್ಸಿಟಿ ಹೆಸರಿಂದ ಯೂನಿವರ್ಸಿಟಿ ಮತ್ತು ನಮ್ಮದೇ ಆದ ಮೈಸೂರು ನಮ್ಮ ಕನ್ನಡದವ್ರದ್ದು ಬಹಳ ಸಂತೋಷ ಆಗಿದೆ ತುಂಬಾ ಸಂತೋಷ ಆಗಿದೆ ಸಂತೋಷ ಅನಿಸುತ್ತೆ ನೋಡಿ ಬಹಳ ಸಂತೋಷ ಹುಡುಗಿಯರು ನೋಡಿ ಬಹಳ ಸಂತೋಷ ಆಯ್ತು ಹದಿನಾಲ್ಕು ಹದಿನೆಂಟು ಗೋಲ್ಡ್ ಮೆಡ್ ನೋಡಿದಾಗ ಓ ನಮ್ಮ ನಮ್ದು ಸಂತತಿ ಅಂತ ಸಂತತಿ ಸಾವಿರ ಆಗ್ಬಳಿಲಿ ಅಂತ ಹೇಳ್ತೀನಿ ಸ್ವಲ್ಪ ಹುಡುಗರು ಸ್ವಲ್ಪ ಸಿನ್ಸಿಯರ್ ಜಾಸ್ತಿ ಅದಕ್ಕೆ ತಮಾಷೆ ಮಾಡ್ತೀನಿ ಒಂದೇ ಎಲ್ಲ ಜೀವನದಲ್ಲಿ ಮುಂದುವರ್ಸೋಕ್ಕೆ ಗೋಲ್ಡ್ ಮೆಡ್ಲು ಬೇಕು ಧೈರ್ಯನೂ ಬೇಕು ಕಷ್ಟಗಳನ್ನು ತೋರಿಸುವ ಛಾತಿನೂ ಬೇಕು ನಿರಾಶೆ ಎದುರಿಸುವ ಒಂದು ತಾಕತ್ತು ಬೇಕು ಅವೆಲ್ಲವೂ ಮಧ್ಯಾರ್ಥಿಗೆ ಸಿಗ್ಲಿ ಇದ್ರ ಜೊತೆಗೆ ಅವ್ರ ಜೀವನ ಉಜ್ವಲವಾಗಲಿ ನಮ್ಮ ದೇಶ ಉಜ್ವಲ ಆಗಲಿ ನಮ್ಮ ಕನ್ನಡ ನಾಡಿಗೆ ಅವರೆಲ್ಲರೂ ಹೆಸರು ತರಲಿ ಅಂತ ಬಯಸ್ತಾ

ಇದರಿಂದ ಮಾಡಿ ಮುತುವರ್ಜಿಯಿಂದ ನಂಗೆ ಈ ಒಂದು ಸಮಾರಂಭದಲ್ಲಿ ಕೊಟ್ಟರು ಬಹಳ ಸಂತೋಷ ಆಗುತ್ತೆ ಒಂದು ಪುರಾತನ ಒಂದು ಹಳೆಯ ಯೂನಿವರ್ಸಿಟಿ ಒಳ್ಳೆ ಯೂನಿವರ್ಸಿಟಿ ಹೆಸರಿಂದ ಯೂನಿವರ್ಸಿಟಿ ಮತ್ತು ನಮ್ಮದೇ ಆದ ಮೈಸೂರು ನಮ್ಮ ಕನ್ನಡದವ್ರದ್ದು ಬಹಳ ಸಂತೋಷ ಆಗಿದೆ ತುಂಬಾ ಸಂತೋಷ ಆಗಿದೆ ಸಂತೋಷ ಅನಿಸುತ್ತೆ ನೋಡಿ ಬಹಳ ಸಂತೋಷ ಹುಡುಗಿಯರು ನೋಡಿ ಬಹಳ ಸಂತೋಷ ಆಯ್ತು ಹದಿನಾಲ್ಕು ಹದಿನೆಂಟು ಗೋಲ್ಡ್ ಮೆಡಲ್ ನೋಡಿದಾಗ ಓ ನಮ್ ನಮ್ದು ಸಂತತಿ ಅಂತ ಸಂತತಿ ಸಾವಿರ ಆಗ್ಬಳಿ ಅಂತ ಹೇಳ್ತೀನಿ ಯಾಕಂದ್ರೆ ಸ್ವಲ್ಪ ಹುಡುಗಿಯರು ಸ್ವಲ್ಪ ಸಿನ್ಸಿಯರ್ ಜಾಸ್ತಿ ಅದಕ್ಕೆ ತಮಾಷೆ ಮಾಡ್ತೀನಿ ಒಂದೇ ಎಲ್ಲ ಜೀವನದಲ್ಲಿ ಮುಂದುವರ್ಸೋಕ್ಕೆ ಗೋಲ್ಡ್ ಮೆಡ್ಲು ಬೇಕು ಧೈರ್ಯನೂ ಬೇಕು ಕಷ್ಟಗಳನ್ನು ತೋರಿಸುವಷ್ಟು ಛಾತಿನೂ ಬೇಕು ನಿರಾಶೆನ ಎದುರಿಸುವ ಒಂದು ತಾಕತ್ತು ಬೇಕು ಅವೆಲ್ಲವೂ ಮಧ್ಯಾರ್ಥಿಗೆ ಸಿಗಲಿ ಇದ್ರ ಜೊತೆಗೆ ಅವ್ರ ಜೀವನ ಉಜ್ವಲವಾಗಲಿ ನಮ್ಮ ದೇಶ ಉಜ್ವಲ ಆಗಲಿ ನಮ್ಮ ಕನ್ನಡ ನಾಡಿಗೆ ಅವರೆಲ್ಲರೂ ಹೆಸರು ತರಲಿ ಅಂತ ಬಯಸ್ತಾ